Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಯಾರೆಲ್ಲ ಈ ಒಂದು ಕೆಪಿಎಸ್ಸಿ ಕಡೆಯಿಂದ ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಿ ಸೀರಿಯಸ್ ಆಗಿ ಅಧ್ಯಯನ ನಡೆಸ್ತಾ ಇದ್ದೀರಾ, ಬಹಳ ಮುಖ್ಯವಾಗಿ ಈ ಒಂದು ಎನಿ ಡಿಗ್ರಿ ಆಗಿರುವಂತಹ ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು ಅಥವಾ ಗೆಜೆಟೆಡ್ ಮ್ಯಾನೇಜರ್ ಅಥವಾ ಇಡೀ ಒಂದು ತಾಲೂಕಿನ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು ಎನ್ನುವಂತಹ ಏನು ಮಹತ್ವವಾಗಿರುವಂತಹ ಹುದ್ದೆ ಇದೆ, ಬಿ ಗ್ರೂಪ್ನ ಹುದ್ದೆ. ಸೊ ಇದಕ್ಕೆ ಯಾರೆಲ್ಲ ಸೀರಿಯಸ್ ಆಗಿ ಹಗಲು ರಾತ್ರಿ ಅಧ್ಯಯನ ನಡೆಸ್ತಾ ಇದ್ದೀರಾ, ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಏನು ಸ್ಪೆಸಿಫಿಕ್ ಪೇಪರ್ ಇದೆ, ನಿರ್ದಿಷ್ಟ ಪತ್ರಿಕೆ, ಸೊ ಅದರ ಮೇಲೆ ಇದು ಹದಿಮೂರನೇ ವಿಡಿಯೋ ಆಗಿರುತ್ತೆ ಆಸ್ಪಿರೆಂಟ್ಸ್, ಹದಿಮೂರನೇ ವಿಡಿಯೋ ಆಗಿರುತ್ತೆ. ಈ ವಿಡಿಯೋದಲ್ಲಿ ನಾವು ಬಹಳ ಮುಖ್ಯವಾಗಿ ಏನು ಅರಿವು ಶೈಕ್ಷಣಿಕ ಸಾಲ ಯೋಜನೆ ಏನಿದೆ, ಅರಿವು ಎಜುಕೇಶನಲ್ ಲೋನ್, ಸೊ ಅದನ್ನ ನಾವು ನಿಮಗೋಸ್ಕರ ನಿಮಗೋಸ್ಕರ ಪಾಠ ಮಾಡ್ತಾ ಇದ್ದೇವೆ. ಖಂಡಿತವಾಗಿಯೂ ಈ ವಿಡಿಯೋ ನೋಡಿ ಆದ್ಮೇಲೆ you feel very confident on this topic of ಅರಿವು ಯೋಜನೆ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ವೆಲ್ಫೇರ್ ಆಫೀಸರ್ನ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ನೀವೆಲ್ಲ ಈಗ ಆಲ್ರೆಡಿ ಅಪ್ಲಿಕೇಶನ್ ಅನ್ನ ಹಾಕಿ ಸೀರಿಯಸ್ ಆಗಿ ಅಧ್ಯಯನ ನಡೆಸ್ತಾ ಇದ್ದೀರಾ. ಹಾಗೆ ನಿಮ್ಮ ಎಕ್ಸಾಮ್ ನೋಡಿ ಯಾವಾಗಿರುತ್ತೆ, ಆಗಸ್ಟ್ ಹನ್ನೊಂದನೇ ತಾರೀಕಿಗೆ ಕಂಪಲ್ಸರಿ ಕನ್ನಡ ಎಕ್ಸಾಮ್ ಮತ್ತೆ ಜಿ ಕೆ ಪರೀಕ್ಷೆ ಅವತ್ತಿರುತ್ತೆ. ಹಾಗೇನೆ ನಿರ್ದಿಷ್ಟ ಪತ್ರಿಕೆ ಡೇಟ್ ಅವರು ಹೇಳಿಲ್ಲ, ಸೊ ಅದೇ ಮಂತ್ ಅಲ್ಲಿ ಕೊನೆ ಸಂಡೇ ಆ ತರ ಏನಿರ್ಬೋದು ನಿಮ್ಮ ಎಕ್ಸಾಮ್ಸ್ಗಳು ಇರ್ಬೋದು. ಬಟ್ ನೀವು ಆಗಸ್ಟ್ ಅಂತ ಅನ್ಕೊಂಡು ನಿಮ್ಮ ತಯಾರಿ ಜೋರಾಗಿರ್ಲಿ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಮುಖ್ಯವಾಗಿ ಈ ಹಿಂದಿನ ಏನು ಹನ್ನೆರಡು ವಿಡಿಯೋಗಳಾಗಿದ್ದಾವೆ, ಅದರಲ್ಲಿ ನಾವು ಏನೇನು ಪಾಠ ಮಾಡಿದ್ದೇವೆ ಅಂತ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಹ ಅಭ್ಯರ್ಥಿಗಳಿಗೆ, ಸೊ ರಿಸರ್ವೇಶನ್ ಇನ್ ಇಂಡಿಯಾ ಅಂದ್ರೆ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ, ಹಾಗೆ National Commission for Backward Classes, so ಇದರ ಮೇಲೆ ಫಸ್ಟ್ ಯೂನಿಟ್ ಏನಿದೆ ರಿಸರ್ವೇಶನ್ ಇನ್ ಇಂಡಿಯಾ, ಐದು ವಿಡಿಯೋ ನೋಟ್ಸ್ ಗಳನ್ನ ಮಾಡಿ ಅಪ್ಲೋಡ್ ಮಾಡಿದ್ದೇವೆ. ಇದರಲ್ಲಿ ಎ ಟು ಝೆಡ್ ಎಕ್ಸ್ಪ್ಲೇನ್ ಮಾಡಲಾಗಿದೆ. ರಿಸರ್ವೇಶನ್ ಈ ಹಿಂದೆ ಯಾವ ತರ ಇತ್ತು, ಈಗ ಸದ್ಯಕ್ಕೆ ಯಾವ ತರ ಇದೆ, ಎಲ್ಲವನ್ನ ಡಿಸ್ಕಸ್ ಮಾಡಲಾಗಿದೆ. ಹಾಗೆ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, National Commission for Backward Classes, so ಇದರ ಮೇಲೆ ಆರು ವಿಡಿಯೋಗಳು ಮಾಡಿದ್ದೇವೆ. ಆ ಎಲ್ಲ ವಿಡಿಯೋಗಳು ಯಾರು ನೋಡಿಲ್ಲ, ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಮೆಂಟ್ ಸೆಕ್ಷನ್ ಅಲ್ಲಿ K P S C group B welfare officer all video ಅಂತ ಹೇಳಿ ಲಿಂಕ್ ಅನ್ನು ಕೊಟ್ಟಿರ್ತೇವೆ. ಕ್ಲಿಕ್ ಮಾಡ್ಕೊಂಡು ನೀಟಾಗಿ ಒಂದ್ ಕಡೆಯಿಂದ ನೋಡಿ ನೋಟ್ಸ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೇನೆ ಈ ಎರಡು ಘಟಕಗಳು ಆದ್ಮೇಲೆ ಸ್ವಲ್ಪ ನಾವು ಬ್ರೇಕ್ ಅನ್ನು ತೆಗೆದುಕೊಂಡು ಇಲ್ಲಿ ಹನ್ನೊಂದನೇ ಯೂನಿಟ್ ಅನ್ನ ಆರಂಭ ಮಾಡಿದ್ದೇವೆ, ಅರಿವು ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್ಸ್ ಅಂತ ಹೇಳಿ. ಸೊ ಆಯ್ತಾ, ಇದು ಎಂತಹ ಒಂದು ಲೆಸನ್ಸ್ಗಳು ಅಂತಂದ್ರೆ, ಪಾಠಗಳು ಅಂತಂದ್ರೆ ಬಹಳ ಈಸಿಯಾಗಿ ನೀವು ಇಲ್ಲಿ ಮಾರ್ಕ್ಸ್ ಗಳನ್ನು ಗಳಿಸಬಹುದು, ಸರಿನಾ? ಸೊ ಹಾಗಾಗಿ ಇಲ್ಲಿ ಯೋಜನೆ ಯಾವ ತರ ಬಂದಿದೆ, ಹಾಗೆ ಎಷ್ಟು ಲೋನ್ ಅನ್ನ ಕೊಡ್ತಾರೆ, ಆಕ್ಚುಲಿ ಆಗಿ ಈ ಒಂದು ಯೋಜನೆ ಯಾವ ತರಹ ಜಾರಿಗೆ ಬಂತು ಅಂದ್ರೆ ಯಾವ ತರ ವಿಕಾಸ ಹೊಂದುತ್ತಾ ಹೊಂದುತ್ತಾ ಜಾರಿಗೆ ಬಂತು, ಅವೆಲ್ಲವುದ್ರ ಮೇಲೆ ನಿಮಗೆ ಜ್ಞಾನ ಇರಬೇಕಾಗತ್ತೆ. ಹಾಗೆ ಇತ್ತೀಚಿನ ಅಪ್ಡೇಟ್ಗಳು, ಎಸ್ಪೆಷಲಿ ಗಂಗಾ ಕಲ್ಯಾಣ ಸ್ಕೀಮ್ಗೆ ಸಂಬಂಧಪಟ್ಟಂಗಂತೂ ದಿನಾಲು ನ್ಯೂಸ್ ಪೇಪರ್ಗಳಲ್ಲಿ ಒಂದಿಲ್ಲ ಒಂದು ಆರ್ಟಿಕಲ್ಸ್ಗಳು ಬರ್ತಾ ಇರ್ತವೆ.
ಸೊ ಆ ಎಲ್ಲವನ್ನ ಗಮನದಲ್ಲಿ ಇಟ್ಟುಕೊಂಡು ನಿಮಗೋಸ್ಕರ ಏನ್ ಮಾಡಿದ್ದೇವೆ, ನೋಟ್ಸ್ ನ ರೆಡಿ ಮಾಡಿದೆ. ಸೊ ಎಕ್ಸಾಮಿಗೆ ಬಹಳ ಕಡಿಮೆ ಟೈಮ್ ಇದೆ, ಅಥವಾ ಬಹಳ ರಿಸರ್ಚ್ ಮಾಡಿ ತುಂಬಾನೇ ಟೈಮ್ ತೆಗೆದುಕೊಂಡು ಪ್ರತಿಯೊಂದು ನೋಟ್ಸ್ ಗಳ ಮೇಲೆ ಆಯ್ತಾ ತುಂಬಾ ಡೀಪ್ ಆಗಿ ಅಧ್ಯಯನವನ್ನು ಮಾಡಿ ನಿಮಗೋಸ್ಕರ ಒಂದೊಂದೇ ನೋಟ್ಸ್ ಅನ್ನ ಕೊಡ್ತಾ ಇದ್ದೇವೆ. ಸದ್ಯಕ್ಕೆ ಮೂರು ಪಾಠಗಳ, ಮೂರು ಘಟಕಗಳ, ಮೂರು ಯೂನಿಟ್ಗಳ ನೋಟ್ಸ್ಗಳು ರೆಡಿ ಆಗಿದ್ದಾವೆ. ಸೊ ಯಾರಿಗೆಲ್ಲ ಬೇಕು, ಕೇವಲ ನೋಡಿ ನೀವು ಮೂರು ಒಟ್ಟಿಗೆ ತಗೊಳ್ತೀನಿ ಅನ್ನೋದಾದ್ರೆ ಒನ್ ಸೆವೆಂಟಿ ಸೆವೆನ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಒನ್ ಸೆವೆಂಟಿ ಸೆವೆನ್ಗೆ? ರಿಸರ್ವೇಶನ್ ಇನ್ ಇಂಡಿಯಾ, ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ, ಕನ್ನಡ ಮತ್ತು ಇಂಗ್ಲಿಷ್ ಎರಡು ಮೀಡಿಯಂ ಅಲ್ಲಿ ಸಿಗುತ್ತೆ. ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಎನ್ ಸಿ ಬಿ ಸಿ, ಇದನ್ನು ಸಹ ಫಿಫ್ಟಿ ನೈನ್ಗೆ ನಿಮಗೆ ಸಿಗುತ್ತೆ. ಮೊದಲನೇ chapter fifty nine. So Kannada ಮತ್ತು ಇಂಗ್ಲಿಷ್ ಎರಡು ಲ್ಯಾಂಗ್ವೇಜ್ ಅಲ್ಲಿ ನಿಮಗೆ ಸಿಗುತ್ತೆ. ಹಾಗೆ ಅರಿವು ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್, ಇದು ಅರವತ್ತೊಂಬತ್ತು ರುಪೀಸ್ ಇರುತ್ತೆ. ಸೊ ಇದು ಸದ್ಯಕ್ಕೆ ಕನ್ನಡದಲ್ಲಿದೆ. ಸೊ ಕನ್ನಡದಲ್ಲೇ ತೆಗೆದುಕೊಂಡು ನೀವು ಓದಬೇಕಾಗುತ್ತೆ. ಸೊ ಮೂರು ಚಾಪ್ಟರ್ಗಳು ಬೇಕು ಅನ್ನೋದಾದ್ರೆ ಒನ್ ಸೆವೆಂಟಿ ಸೆವೆನ್ ರುಪೀಸ್ ನ ಪೇಮೆಂಟ್ ಮಾಡೋದ್ರ ಮೂಲಕ ಪಿ ಡಿ ಎಫ್ ಗಳನ್ನ ನಿಮಗೆ ವಾಟ್ಸ್ಆಪ್ ಅಲ್ಲಿ ಕೊಡಲಾಗುತ್ತೆ. ಸೊ ತೆಗೆದುಕೊಂಡು ಪ್ರಿಂಟ್ ಹಾಕೊಂಡು ಒಂದ್ ಕಡೆಯಿಂದ ನೀಟಾಗಿ ಓದಿ. ಸೊ ನೋಡ್ತಾ ಇರ್ಬೋದು, ಅರಿವು ಯೋಜನೆ ಟೋಟಲ್ ಆಗಿ ನೂರ ಏಳು ಪೇಜ್ ಇದೆ, one hundred and seven pages ಇದಾವೆ. ಹಾಗೇನೆ ಈ ಒಂದು ಗಂಗಾ ಕಲ್ಯಾಣ ಸ್ಕೀಮ್ ಏನಿದೆ ಎಂಬತ್ತೊಂದು ಪೇಜಸ್ ಇದಾವೆ. ಇದರಲ್ಲಿ ಯಾವ ಸಾಫ್ಟ್ವೇರ್ ಅನ್ನ ಬಳಸಲಾಗುತ್ತೆ ಪ್ರತಿಯೊಂದನ್ನ ನಾವು ಕೊಡಲ ಕೊಟ್ಟಿದ್ದೇವೆ. ಹಾಗೆ ಇತ್ತೀಚಿನ ಏನು ಬಜೆಟ್ ಅಧಿವೇಶನದಲ್ಲಿ ಇದಕ್ಕೆ ಎಷ್ಟು ಬಜೆಟ್ ಅನ್ನ ತೆಗೆದಿಡಲಾಗಿದೆ, ಹಾಗೆ ಫಿನಾ ಏನು ಆರ್ಥಿಕ ಒಂದು ಸಮೀಕ್ಷೆ ಇದೆ, ಅದರಲ್ಲಿ ಎಷ್ಟು ಅಮೌಂಟ್ ಅನ್ನ ಮೆನ್ಷನ್ ಮಾಡಲಾಗಿದೆ ಗಂಗಾ ಕಲ್ಯಾಣ ಯೋಜನೆಗೆ, ಅರಿವು ಸ್ಕೀಮ್ಗೆ, ಪ್ರತಿಯೊಂದನ್ನ ನಾವು ಕವರ್ ಮಾಡಿದ್ದೇವೆ. ಸರಿನಾ? ಸೊ ಇದೊಂದು ತ್ರೀ ಸಿಕ್ಸ್ಟಿ ಡಿಗ್ರಿಯಿಂದ ಕವರ್ ಮಾಡಿದ್ದೇವೆ. ಹಾಗೆ ತುಂಬಾ ಡೀಪ್ ಆಗಿ ಇದನ್ನ ಕೊಟ್ಟಿದ್ದೇವೆ. ನೋಡಿ, ನೂರ ಏಳು ಪೇಜ್ ಒಂದೇ ಒಂದು ಘಟಕ ಇದೆ ಅಂತಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಪ್ರತಿಯೊಂದನ್ನ ಕವರ್ ಮಾಡಿದ್ದೇವೆ. ಪ್ರತಿಯೊಂದು ನಿಗಮ ಮಂಡಳಿಗಳಲ್ಲಿ ಈ ಯೋಜನೆ ಯಾವ ತರ ಜಾರಿಗೆ ಇದೆ ಪ್ರತಿಯೊಂದನ್ನು ನಾವು ಕೊಟ್ಟಿದ್ದೇವೆ. ಹಾಗಾಗಿನೇ ಕೆ ಪಿ ಎಸ್ ಸಿ ಅವ್ರು ಏನ್ ಮಾಡಿದ್ದಾರೆ ನೋಡಿ, ಎಲ್ಲ ನೋಡಿ ವೇರಿಯಸ್ ಸ್ಕೀಮ್ಸ್ ಅಂತ ಮಾಡಿದ್ದಾರೆ, ಒಂದ್ ಪಾಠ ಮಾಡಿದ್ದಾರೆ. ಆದ್ರೂ ಸಪರೇಟ್ ಆಗಿ ಹನ್ನೊಂದನೇ ಪಾಠ ಯಾಕೆ ಕೊಟ್ರು ಅಂತ ಹೇಳಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅರಿವು ಗಂಗಾ ಕಲ್ಯಾಣ ಸಪರೇಟ್ ಆಗಿ ಕೊಟ್ಟಿದ್ದಾರೆ ಅವರು. ಸೊ ಸಪರೇಟ್ ಆಗಿ ಅಂತಂದ್ರೆ ತುಂಬಾ ಡೀಪ್ ನಾಲೆಜ್ ನಿಮ್ಗೆ ಇರ್ಬೇಕಾಗತ್ತೆ. ತುಂಬಾ ಸರ್ಫೇಸ್ ಅಲ್ಲಿ ಮೇಲೆ ಮೇಲೆ ಓದ್ಕೊಂಡು ಹೋಗೋದಲ್ಲ. ಈ ಯೋಜನೆ ಯಾವಾಗ ಜಾರಿಗೆ ಬಂತು, ಫಸ್ಟ್ ಟೈಮ್ ಜಾರಿಗೆ ಬಂದಾಗ ಯಾರಿಗೆ ಕೊಟ್ರು, ಅವಾಗ ಅಮೌಂಟ್ ಎಷ್ಟಿತ್ತು, ಅಂದ್ರೆ ವಿದ್ಯಾರ್ಥಿಗಳು ಕೊಡುವಂತಹ ಅಮೌಂಟ್ ಎಷ್ಟಿತ್ತು, ಆ ಅವರ ಒಂದು ಫ್ಯಾಮಿಲಿ ಇನ್ಕಮ್ ಲಿಮಿಟ್ ಎಷ್ಟಿತ್ತು, ಪ್ರತಿಯೊಂದರಲ್ಲಿ ಕೇಳಲಾಗತ್ತೆ. ಈಗ ಸದ್ಯಕ್ಕೆ ಯಾವ ತರ ಇದೆ, ವಿದ್ಯಾರ್ಥಿಗಳು ಅದನ್ನ ಯಾವ ತರ ಅಪ್ಲೈ ಮಾಡಬೇಕು, ಮೊದಲ ಕಂತು ಯಾವ ತರ ಬರುತ್ತೆ, ಸೆಲೆಕ್ಷನ್ ಕಮಿಟಿ ಯಾರಿರ್ತಾರೆ, ಪ್ರತಿಯೊಂದು ಮ್ಯಾಟರ್ ಆಗುತ್ತೆ. ಹೀಗೆ ಓದಿದ್ರೆ ಮಾತ್ರ ನೀವು ಅಧಿಕಾರಿಗಳು ಆಗ್ತೀರಾ ಹೊರತು ಜಸ್ಟ್ ಮೇಲೆ ಮೇಲೆ ಓದೋದ್ರಿಂದ ಖಂಡಿತವಾಗಿಯೂ ಈಗಿನ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಕಷ್ಟ ಆಗುತ್ತೆ. ಸೊ ಆ ಒಂದು ಉದ್ದೇಶದಿಂದ ಅರಿವು ಮತ್ತೆ ಗಂಗಾ ಕಲ್ಯಾಣ ಯೋಜನೆಯ ನೋಟ್ಸ್ ಕೇವಲ ಅರವತ್ತೊಂಬತ್ತು ರೂಪಾಯಿಗೆ ಇರುತ್ತೆ. ಕೇವಲ ಅರವತ್ತೊಂಬತ್ತು ರೂಪಾಯಿಗೆ ಮಾಡ್ಬೇಕಾಗಿರೋದೇನು ಇಲ್ಲಿದೆ ನೋಡಿ, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ.
ಪೇಮೆಂಟ್ ಮಾಡ್ಕೊಳ್ಳೋದ್ರ ಮೂಲಕ ನೀವೇನ್ ಮಾಡಬಹುದು, ಈ ಅರಿವು ಮತ್ತೆ ಗಂಗಾ ಕಲ್ಯಾಣ ಯೋಜನೆಯ ಸ್ಕೀಮ್ ನ ಪಿ ಡಿ ಎಫ್ ಗಳನ್ನ ತೆಗೆದುಕೊಂಡು ಪ್ರಿಂಟ್ ಹಾಕೊಂಡು ನೀಟಾಗಿ ಒಂದ್ ಕಡೆಯಿಂದ ಓದ್ಕೊಳ್ಳಿ. ನಿಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ನಾಲೆಜ್ ಸಿಗುತ್ತೆ. ಹಾಗೆ ಮೂರು ಘಟಕಗಳು ಬೇಕು ಅನ್ನೋದಾದ್ರೆ ಅದನ್ನು ಸಹ ನೀವು ತೆಗೆದುಕೊಳ್ಬಹುದು. ಒನ್ ಸೆವೆಂಟಿ ಸೆವೆನ್ ಆಗುತ್ತೆ ಒಟ್ಟಿಗೆ ತೆಗೆದುಕೊಂಡ್ರೆ. ಓಕೆ ಫ್ರೆಂಡ್ಸ್, ಈಗ ಡೈರೆಕ್ಟ್ ಆಗಿ ವಿಷಯಕ್ಕೆ ಹೋಗೋಣ. ಸೊ ನಿನ್ನೆ ನಿಮ್ಗೆ ಕ್ಲಾಸಲ್ಲಿ ಹೇಳ್ತಾ ಇದ್ವಿ ನಾವು ಅರಿವು ಶೈಕ್ಷಣಿಕ ಸಾಲ ಯೋಜನೆ ಅಂತಂದ್ರೆ ಏನು, ಅದು ಯಾವ ತರ ಜಾರಿಗೆ ಬಂತು ಅಂತ ಹೇಳಿ. ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಳಿ ಡೆಫಿನಿಷನ್ ನೋಡಿ. ಅರಿವು, it is an educational loan. Okay, it is nothing but it is an educational loan. So here the socially educationally backward classes students, they get minimum one lakh rupees per annum as a loan for the on the interest of two percent. Maximum they will get four to five lakhs up to their course completion. So ಅವರ ಒಂದು ಕುಟುಂಬದ ಆದಾಯದ ಲಿಮಿಟ್ ಎಷ್ಟಿರಬೇಕು? ಮೂರು ಪಾಯಿಂಟ್ ಐದು ಝೀರೋ ಲಕ್ಷಗಳ ಮಿತಿಯಲ್ಲಿ ಇರಬೇಕು. ಮೂರುವರೆ ಲಕ್ಷದ ಒಳಗಡೆ ಅವರ ಒಂದು ವಾರ್ಷಿಕ ಆನ್ಯುವಲ್ ಇನ್ಕಮ್ ಈಗಿರಬೇಕು. ನೋಡಿ, ಇದು ಈಗಿನ ಒಂದು ಡೆಫಿನಿಷನ್. ಸರ್ ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಕೇಳ್ತಾರೆ. ಸರ್ ಯಾವ್ಯಾವೆಲ್ಲ ಕೇಳ್ಬೋದು ನೋಡಿ, ಎಷ್ಟು ಲಿಮಿಟ್ ಇರ್ಬೇಕಂತ ಕೇಳ್ತಾರೆ, ಎಷ್ಟು ಪರ್ಸೆಂಟ್ ಬಡ್ಡಿ ದರದಲ್ಲಿ ಸರ್ಕಾರ ಕೊಡ್ತಾ ಇದೆ ಅಂತ ಕೇಳ್ತಾರೆ, ಮ್ಯಾಕ್ಸಿಮಮ್ ಎಷ್ಟು ಕೊಡ್ತಾರೆ, ಮಿನಿಮಮ್ ಎಷ್ಟು ಕೊಡ್ತಾರೆ ಪ್ರತಿಯೊಂದು ಕೇಳ್ತಾರೆ, ಎಷ್ಟು ಕೋರ್ಸ್ಗಳಿಗೆ ಕೊಡ್ತಾರೆ ಅದನ್ನು ಕೇಳ್ಬೋದು, ಇಪ್ಪತ್ತೆಂಟು ಕೋರ್ಸ್ಗಳು ಅಂತೇಳಿ. ಸರಿನಾ? ಯಾರಿಗೆ ಕೊಡ್ತಾರೆ? ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ, ಹಾಗೆ ಯಾರ್ಯಾರು ವೃತ್ತಿಪರ ಕೋರ್ಸ್ನ ತೆಗೆದುಕೊಂಡಿರ್ತಾರೆ ಅಂತಹ ಅಭ್ಯರ್ಥಿಗಳಿಗೆ. ಸೊ ಈ ಎಲ್ಲಾ ಪಾಯಿಂಟ್ಗಳು ನಿಮ್ಮ ತಲೆಯಲ್ಲಿ ಇರಲಿ. ಹಾಗೆ ಪೀಠಿಕೆಯನ್ನು ಸಹ ಕೊಡಲಾಗಿದೆ, ಆಯ್ತಾ? ನೋಟ್ಸ್ ಅಂತಂದ್ರೆ ಪರ್ಫೆಕ್ಟ್ ನೋಟ್ಸ್, ಪೀಠಿಕೆ ಇರುತ್ತೆ, ಉಪಸಂಹಾರ ಅಂದ್ರೆ ಕನ್ಕ್ಲೂಷನ್ ಇರುತ್ತೆ. ಸರ್ ಇದೆಲ್ಲ ಓದ್ಕೋಬೇಕಾ? ಹೌದು, ನೀವು ಅಧಿಕಾರಿಗಳಾಗ್ತಾ ಇದ್ರೆ ತಾನೆ. ಅಧಿಕಾರಿಗಳಾಗ್ಬೇಕು ಅಂತಂದ್ರೆ ನಿಮಗೆ ಕಾಂಪ್ರಿಹೆನ್ಸಿವ್ ನಾಲೆಜ್ ಇರ್ಬೇಕಾಗತ್ತೆ. ಹಾಗೆ ಇಡೀ ಯೋಜನೆಯನ್ನ ಜಾರಿಗೊಳಿಸಲು ಒಂದು ಬೆನ್ನೆಲುಬು ತರ ಇರುವಂತಹ ಒಂದು ನಿಗಮ ಮಂಡಳಿ ಯಾವುದು ಅಂತ ಹೇಳೋದಾದ್ರೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ. ಸರ್ ಇದ್ರ ಬಗ್ಗೆ ನಾವು ಇದು ಈ ಕ್ಲಾಸಲ್ಲಿ ಓದ್ತಾ ಇದ್ದೇವೆ, ಹಂಡ್ರೆಡ್ ಪರ್ಸೆಂಟ್ ಓದ್ತಾ ಇದ್ದೇವೆ, ಪ್ರತಿಯೊಂದು ನೀಟಾಗಿ ನಿಮಗೆ ಅರ್ಥ ಆಗುತ್ತೆ. ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ನಿನ್ನೆ ಕ್ಲಾಸಲ್ಲಿ ನಾವು ಹಿನ್ನೆಲೆಯನ್ನ ನಿಮ್ಗೆ ಹೇಳಿದ್ವಿ. ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಇದು ಆರಂಭ ಆಯಿತು. ವಾರ್ಷಿಕವಾಗಿ ಹತ್ತು ಸಾವಿರ ಅವಾಗ ಕೊಡ್ತಾ ಇದ್ರು. ಆ ವಿದ್ಯಾರ್ಥಿ ಕೋರ್ಸ್ ಕಂಪ್ಲೀಷನ್ ಆಗಿ ನಾಲ್ಕು ತಿಂಗಳಾದ್ಮೇಲೆ ಅವರು ಏನ್ ಮಾಡ್ಬೇಕಾಗಿತ್ತು, ಸರ್ಕಾರಕ್ಕೆ ಬಡ್ಡಿಯೊಂದಿಗೆ ವಾಪಸ್ ಕೊಡ್ಬೇಕಿತ್ತು. ಹಾಗೆ ಯಾವಾಗ ಇದು ಆರಂಭ ಆಯ್ತು, ಕೇವಲ ಕೆಟಗರಿ ಒನ್ ಮತ್ತೆ ಕೆಟಗರಿ ಟೂ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಮಾತ್ರ ಕೊಡಲಾಗ್ತಾ ಇತ್ತು. ಅವರ ಫ್ಯಾಮಿಲಿ ಇನ್ಕಮ್ ಎಷ್ಟಿತ್ತು? ಇಪ್ಪತ್ತೆರಡು ಸಾವಿರ. ಇದು ಯಾವಾಗ? ಹನ್ನೊಂದು ಹನ್ನೆರಡರಲ್ಲಿ. ಹಾಗೆ ಎರಡ್ ಸಾವಿರದ ಹದಿಮೂರರಲ್ಲಿ ಗಮನಾರ್ಹವಾಗಿರುವಂತಹ ಬದಲಾವಣೆಗಳು ಆಯ್ತು. ಏನೆಲ್ಲ ಸರ್, ಏನೆಲ್ಲ ಏನೆಲ್ಲ ಆಯ್ತು ನೋಡಿ. ಈ ಒಂದು ಯೋಜನೆಯನ್ನ ಏನ್ ಮಾಡಿದ್ರು, ಈ ಒಂದು ಹಿಂದುಳಿದ ವರ್ಗದ ಎಲ್ಲಾ ವಿದ್ಯಾರ್ಥಿಗಳಿಗೆ ಒಂದು ಸಾಲ ಸೌಲಭ್ಯವನ್ನ ವಿಸ್ತರಣೆ ಮಾಡಲಾಗುತ್ತೆ. ಯಾವಾಗ? ಹದಿಮೂರರಲ್ಲಿ. ಹಾಗೇನೆ ಇಪ್ಪತ್ತೆಂಟು ಕೋರ್ಸ್ಗಳನ್ನ ಜಾಸ್ತಿ ಮಾಡಲಾಗುತ್ತೆ. ಇವನ್ ಕಾಮನ್ ಡಿಗ್ರಿಗೂ ಸಹ ಇದನ್ನ ವಿಸ್ತರಣೆ ಮಾಡಲಾಗುತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ ಸಾಲದ ಮೊತ್ತ ಏನು ಬರೀ ಹತ್ತು ಸಾವಿರ ಇತ್ತು ಮೇಲೆ, ಆಯ್ತಾ? ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ನೋಡಿ ಬರೀ ಹತ್ತು ಸಾವಿರ ಇತ್ತು ವಾರ್ಷಿಕ ಒಂದು ಲೋನ್ ಲಿಮಿಟ್. ಈಗ ಎಷ್ಟು ಮಾಡಲಾಯಿತು? ಎರಡ್ ಸಾವಿರದ ಹದಿಮೂರರಲ್ಲಿ ಒಂದು ಲಕ್ಷವನ್ನ ಮಾಡಲಾಯಿತು. ಹಾಗೆ ಟೂ ಪರ್ಸೆಂಟ್ ಬಡ್ಡಿ ದರದಲ್ಲಿ ಅದನ್ನು ಕೊಡ್ತಾ ಇದ್ರು. ಹಾಗೆ ಕುಟುಂಬದ ಆದಾಯ ಆ ವಿದ್ಯಾರ್ಥಿದು ಮೂರುವರೆ ಲಕ್ಷ ಹೆಚ್ಚಿಸಲಾಯಿತು. ಬಹಳ ಇಂಪಾರ್ಟೆಂಟ್ ಥಿಂಗ್ಸ್ಗಳು ನೋಡಿ, ಇವನ್ನೆಲ್ಲವನ್ನ ಕೇಳೇ ಕೇಳ್ತಾರೆ. ಅದು ಯಾವ ತರ ವಿಕಾಸ ಹೊಂದುತ್ತಾ ಬಂದಿತ್ತು, ಆಯ್ತಾ? ನಿಮಗೆ ನಾವು ಏನು ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆಯನ್ನು ಪಾಠ ಕೊಟ್ಟಿದ್ದೇವಲ್ವಾ, ಅದನ್ನ ಒಂದ್ಸಲ ನೀಟಾಗಿ ಓದ್ಕೊಳ್ಳಿ, ಆಯ್ತಾ? ಅದರಲ್ಲಿ ನೋಡಿ ಆ ಈ ಒಂದು ರಿಸರ್ವೇಶನ್ ಯಾವ ತರ ಬಂತು ಅಂತೇಳಿ ಹಂತ ಹಂತ ಹಂತವಾಗಿ ನೀಟಾಗಿ ಕೊಟ್ಟಿದ್ದೇವೆ, ಆಯ್ತಾ? ನಿಮಗೆ ಹಿಸ್ಟ್ರಿ ಗೊತ್ತಿರ್ಬೇಕು ತಾನೆ? ಹೌದು ಸರ್. ಸೊ ಹಾಗಾಗಿ ಈ ಯೋಜನೆ ಹಿಸ್ಟರಿಯನ್ನು ಸಹ ಕೇಳಲ್ಪಡ್ತಾರೆ ಎಕ್ಸಾಮ್ಗಳಲ್ಲಿ. ಓಕೆ, ಗೊತ್ತಾಯ್ತು ನಿಮಗೆ. ಎರಡ್ ಸಾವಿರದ ಹದಿಮೂರರ ಆದೇಶದ ಅನ್ವಯ ಇಷ್ಟೆಲ್ಲ ಅಪ್ಡೇಟ್ಗಳು ಆಯ್ತು. ಹಾಗೆ ಎರಡ್ ಸಾವಿರ ಹದಿನೈದು ಬರ್ತಾ ಬರ್ತಾ ಒಂದು ಎಂ ಒ ಯು ಆಗುತ್ತೆ ಅಂತ ಹೇಳಿದ್ವಿ. ಎಂ ಒ ಯು ಅಂದ್ರೆ ಏನ್ ಸರ್? ಎಂ ಒ ಯು ಅಂತಂದ್ರೆ ಮೆಮೊರಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ತಾರೆ. ಒಂದು ಒಪ್ಪಿಗೆ ಆಗುತ್ತೆ ಯಾರ್ಯಾರ ನಡುವೆ, ಈ ಡಿ ದೇವರಾಜು ಅರಸು ನಿಗಮ ಏನಿದೆ ಅದು ಮತ್ತೆ ಏನು ಕೆ ಇ ಎ ಇದೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಥವಾ ಸಿ ಟಿ ಸೆಲ್ ಅಂತ ಹೇಳ್ತಾರಲ್ವಾ, ಅವರ ಇಬ್ಬರ ನಡುವೆ ಒಂದು ಮಾತುಕತೆ ಆಗುತ್ತೆ. ಅದರ ಮೂಲಕ ಯಾರು ವಿದ್ಯಾರ್ಥಿ ಸಿಇಟಿ ಮೂಲಕ ಸೆಲೆಕ್ಟ್ ಆಗ್ತಾನೆ ಈ ವೃತ್ತಿಪರ ಕೋರ್ಸ್ಗಳಿಗೆ, ಅವರಿಗೆ ಡಿ ದೇವರಾಜ ಅರಸು ಅಭಿವೃದ್ಧಿ ಏನ್ ಮಾಡುತ್ತೆ ನಿಗಮ ಮುಂಗಡವಾಗಿ ಹಣವನ್ನ ಟ್ರಾನ್ಸ್ಫರ್ ಮಾಡುತ್ತೆ. ಸೊ ಹಾಗೆ ಸಾಫ್ಟ್ವೇರ್ನ ಮೂಲಕ ಅಭಿವೃದ್ಧಿ ಸಾಫ್ಟ್ವೇರ್ ಅನ್ನು ಅಭಿವೃದ್ಧಿ ಮಾಡಿ ಪ್ರತಿಯೊಂದು ವಿದ್ಯಾರ್ಥಿಗಳಿಂದ ಅರ್ಜಿಯನ್ನ ಸ್ವೀಕಾರ ಮಾಡುವಂತಹ ಒಂದು ಯೋಜನೆಯನ್ನ ಟೂ ತೌಸಂಡ್ ಫಿಫ್ಟೀನ್ ಆದೇಶದ ಪ್ರಕಾರ ಸ್ಟಾರ್ಟ್ ಮಾಡಲಾಗುತ್ತೆ. ಇವೆಲ್ಲವನ್ನ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಹಾಗೇನೆ ನಿಗಮದ ನಿರ್ದೇಶಕರು ಯಾರಿರ್ತಾರೆ, ಸೊ ಸಾಲದ ಮೊದಲ ಕಂತವನ್ನ ನೇರವಾಗಿ ವಿದ್ಯಾರ್ಥಿಗಳಿಗೆ ಬಿಡುಗಡೆ ಮಾಡುವಂತ ವ್ಯವಸ್ಥೆಯನ್ನು ಆ ಎರಡ್ ಸಾವಿರ ಹದಿನೈದರ ಆದೇಶದ ಪ್ರಕಾರ ಜಾರಿಗೆ ತರಲಾಗುತ್ತೆ. ನೋಡಿ, ಈ ತರ ಬಹಳ ಮೈನ್ಯೂಟ್ ಅಂತ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ. ಈ ವರ್ಡ್ ನೆನ್ಪಿಟ್ಕೊಳ್ಳಿ. ಮೈನ್ಯೂಟ್ ಅಂದ್ರೆ ಏನ್ ಸರ್? ಬಹಳ ಸೂಕ್ಷ್ಮವಾಗಿ ನೀವು ಅಧ್ಯಯನ ಮಾಡ್ಬೇಕಾಗತ್ತೆ. ಬರೀ ಅರಿವು ಯೋಜನೆ ಅಂತಂದ್ರೆ ಎಷ್ಟು ಅಮೌಂಟ್ ಕೊಡ್ತಾರೆ, ಆಯ್ತಾ, ಅದೆಲ್ಲ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಯಾರಿಗ್ ತಿಳಿದಿಲ್ಲ ಅದು ಇಂಪಾರ್ಟೆಂಟ್, ನೀವು ಅದನ್ನ ತಿಳ್ಕೊಬೇಕಾಗತ್ತೆ. ಓಕೆ, ಹಾಗೆ ಇಡೀ ಒಂದು ತಾಲೂಕಿನ ಹಿಂದುಳಿದ ವರ್ಗಗಳ ಅಧಿಕಾರಿಗಳು ನೀವು ಆಗ್ತೀರಾ, ಆಯ್ತಾ? ಬೇರೆಯವರ ಒಂದು ಭವಿಷ್ಯವನ್ನ ನೀವೇನ್ ಮಾಡ್ಬೋದು, ಉಜ್ವಲ ಮಾಡ್ಬೋದು. ಸೊ ಅಂತಹ ಒಂದು ಒಳ್ಳೆಯ ಒಂದು ಆಪರ್ಚುನಿಟಿ ಈ ಒಂದು ಹುದ್ದೆಯಲ್ಲಿ ಇರುತ್ತೆ. ಸೊ ಹಾಗಾಗಿ ಡೀಪ್ ಲೆವೆಲ್ ನಾಲೆಜ್ ನಿಮಗೆ ಬೇಕು ಅನ್ನೋದಾದ್ರೆ ಕೇವಲ ಅರಿವು ಮತ್ತೆ ಗಂಗಾ ಕಲ್ಯಾಣ ಯೋಜನೆಯ ನೋಟ್ಸ್ ಏನಿದೆ ಅರವತ್ತೊಂಬತ್ತು ರೂಪಾಯಿಗೆ ನಿಮಗೆ ಸಿಗುತ್ತೆ. ಸೊ ಮಾಡ್ಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನೀವು ಪಿ ಡಿ ಎಫ್ ಗಳನ್ನ ಪಡಿಬೋದ. ಹಾಗೆ ಎರಡ್ ಸಾವಿರದ ಹದಿನಾರು ಹದಿನೇಳು ಬರ್ತಾ ಬರ್ತಾ ಒನ್ಸ್ ಅಗೇನ್ ಏನಾಯ್ತು, ಮುಂಗಡವಾಗಿ ಪಾವತಿಸುವಂತಹ ಯೋಜನೆ ಅದು ಕಂಟಿನ್ಯೂ ಆಗುತ್ತೆ. ಹಾಗೆ ಸಿಇಟಿ ಮೂಲಕ ಹಂಚಿಕೆ ಆಗದ ಕೋರ್ಸ್ಗಳೇನಿದಾವೆ, ಸೊ ಅವುಗಳಿಗೆ ನಿಗಮ ಏನ್ ಮಾಡುತ್ತೆ, ನಿಯಮ ಮತ್ತು ಷರತ್ತುಗಳು, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಗಳ ಪ್ರಕಾರ ವಿದ್ಯಾರ್ಥಿಗಳಿಗೆ ಡೈರೆಕ್ಟ್ ಆಗಿ ಸಾಲ ಮಂಜೂರು ಮಾಡುವಂತ ಯೋಜನೆ ಇತ್ತು. ಸೊ ಇವತ್ತು ನೋಡೋಣ ಈ ಒಂದು ಅರಿವು ಯೋಜನೆ ಈಗ ಸದ್ಯಕ್ಕೆ ಯಾವ ತರ ಇದೆ. ಬಹಳ ಫಾಸ್ಟ್ ಆಗಿ ನೋಡ್ಬೇಕಾಗತ್ತೆ, because ತುಂಬಾ ಟಾಪಿಕ್ ಇದೆ.
ಸರಿನಾ, ಇದು ಯಾವ ತರ ಕೆಲಸ ಮಾಡುತ್ತೆ, ಹಾಗೆ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನ ಬಜೆಟ್ ಅನ್ನ ಅದು ಯಾವ ತರ ಈ ಒಂದು ಯೋಜನೆಗೆ ಹಾಕಿದೆ, ಹಾಗೇನೆ ಅರಿವು ಶೈಕ್ಷಣಿಕ ಸಾಲ ಯೋಜನೆಯ ಉದ್ದೇಶಗಳು, ಹಾಗೇನೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಕುರಿತು ಸ್ವಲ್ಪ ಸಿನಾಪ್ಸಿಸ್ ಅನ್ನ, ಸ್ವಲ್ಪ ಟಾಪಿಕ್ ನ ಅದ್ರ ಬಗ್ಗೆನೂ ಸಹ ಕೇಳಲ್ಪಡ್ತಾರೆ ಎಕ್ಸಾಮ್ ಅಲ್ಲಿ. ಸೊ ಈಗ ನೋಡೋಣ ಈಗ ಸದ್ಯಕ್ಕೆ ಈ ಯೋಜನೆ ಯಾವ ತರ ಇದೆ ಅಂತ ಹೇಳಿ. ನೋಡಿ, ಈಗ ಸದ್ಯಕ್ಕೆ ಹಿಂದುಳಿದ ವರ್ಗಗಳ ಎಲ್ಲಾ ಪ್ರವರ್ಗಗಳ ವಿದ್ಯಾರ್ಥಿಗಳಿಗೆ category one, two A, three A, three B ಈ ತರ ವಿದ್ಯಾರ್ಥಿಗಳಿಗೆ ಏನ್ ಮಾಡ್ತಾರೆ, ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಯಾರಿರ್ತಾರೆ ಅವರಿಗೆ ಈ ಒಂದು ಉನ್ನತ ಶಿಕ್ಷಣದಲ್ಲಿ ಪಾಪ ಅವರಿಗೆ ಈ ಒಂದು ಹಣಕಾಸಿನ ತೊಂದರೆ ಆಗಬಾರ್ದು ಎನ್ನುವಂತ ಉದ್ದೇಶದಿಂದ ಎಸ್ಪೆಷಲಿ ಯಾರ್ಯಾರು ಸಿಇಟಿಯ ಮೂಲಕ ಪಿ ಯು ಸಿ ಆದ ನಂತರ C E T common entrance test ಯಾರ್ಯಾರು ಬರೀತಾರೆ ಸೈನ್ಸ್ ಮೇಲೆ, ಸೊ ಇಂಜಿನಿಯರಿಂಗ್ ಮತ್ತೆ ಮೆಡಿಕಲ್ ನ ಯಾರು ತಗೊಳ್ತಾರೆ, ಹಾಗೆ ಏನು ಡೆಂಟಲ್ ಕೋರ್ಸ್ ನ ತೆಗೆದುಕೊಂಡು ಯಾರು ಸೆಲೆಕ್ಟ್ ಆಗ್ತಾರಲ್ವಾ, ಸೊ ಅಂತಹ ಕೋರ್ಸ್ಗಳಿಗೆ ಅಂತಹ ವಿದ್ಯಾರ್ಥಿಗಳ ಒಂದು ಕೋರ್ಸ್ಗಳಿಗೆ ವಾರ್ಷಿಕವಾಗಿ ಎಷ್ಟು ಕೊಡಲಾಗುತ್ತೆ? ಸೊ ವಾರ್ಷಿಕವಾಗಿ ಒಂದು ಲಕ್ಷ ಸಿಗುತ್ತೆ ಅವರಿಗೆ, ಹಾಗೆ ಟೂ ಪರ್ಸೆಂಟ್ ಬಡ್ಡಿ ದರದಲ್ಲಿ ಸಿಗುತ್ತೆ. ಇವೆಲ್ಲ ಎಕ್ಸಾಮ್ ಅಲ್ಲಿ ಕೇಳಲ್ಪಡ್ತಾರೆ. ಹಾಗೆ ಅವರ ಆನ್ಯುವಲ್ ಇನ್ಕಮ್ ಎಷ್ಟಿರಬೇಕು, ಆ ವಿದ್ಯಾರ್ಥಿದು ಫ್ಯಾಮಿಲಿ ಆನ್ಯುವಲ್ ಇನ್ಕಮ್ ಮೂರು ಪಾಯಿಂಟ್ ಐದು ಜೀರೋ ಲಕ್ಷ, ಅದರ ಒಳಗಡೆನೆ ಅವರ ಲಿಮಿಟ್ ಇರಬೇಕಾಗತ್ತೆ. ಹಾಗೆ ವಾರ್ಷಿಕ ಟೂ ಪರ್ಸೆಂಟ್ ಬಡ್ಡಿ ದರದಲ್ಲಿ ಗರಿಷ್ಠ ಒಂದು ಲಕ್ಷ ಪ್ರತಿ ವರ್ಷ ಅವರಿಗೆ ಕೊಡಲಾಗುತ್ತೆ. ಟೋಟಲ್ ಕೋರ್ಸ್ ಎಷ್ಟಿರುತ್ತೆ ಅಷ್ಟರವರೆಗೆ, ಸೊ ಮ್ಯಾಕ್ಸಿಮಮ್ ಐದು ಲಕ್ಷದವರೆಗೆ ಕೊಡ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಸಿಇಟಿ ಮೂಲಕ ಆಯ್ಕೆಯಾಗಿರುವಂತಹ ಅಭ್ಯರ್ಥಿಗಳು ಕಾಲೇಜಿನ ಪ್ರಿನ್ಸಿಪಲ್ ಇರ್ತಾರಲ್ವಾ, ಅವರಿಂದ ಒಂದು ದೃಢೀಕೃತ ಶುಲ್ಕ ರಚನೆ ಅಂತ ಹೇಳ್ತಾರೆ. ಇಂಗ್ಲಿಷ್ ಅಲ್ಲಿ ಇದನ್ನ ಹೇಳೋದಾದ್ರೆ ಒಂದು ಫೀಸ್ ಸ್ಟ್ರಕ್ಚರ್ ಅಂತ ಹೇಳ್ತಾರೆ. ಫೀಸ್ ಸ್ಟ್ರಕ್ಚರ್ದು ಒಂದು ಕಾಪಿಯನ್ನ ಇವರು ದೇ ಏನು ಅರಸು ನಿಗಮ ಏನಿದೆ, ಡಿ ದೇವರಾಜ ಅರಸು ನಿಗಮ, ಅವರಿಗೆ ಸಲ್ಲಿಸಬೇಕಾಗತ್ತೆ. ಹಾಗೇನೆ ಅವರು ಸ್ಟಡಿ ಮಾಡ್ತಾ ಇರುವಂತಹ ಬಗ್ಗೆ ಏನ್ ಮಾಡ್ಬೇಕಾಗತ್ತೆ, ಅವರ ಕಾಲೇಜ್ ಕಡೆಯಿಂದ ಅಥವಾ ಯೂನಿವರ್ಸಿಟಿ ಕಡೆಯಿಂದ ಒಂದು ಸ್ಟಡಿ ಸರ್ಟಿಫಿಕೇಟ್ ಸಹ ಇರಬೇಕಾಗತ್ತೆ. ಇದು ಕಾಮನ್. ಹಾಗೆ ಸಾಲದ ಮೊತ್ತ ನೋಡಿ, ಒನ್ಸ್ ಅಗೇನ್ ಒಂದು ಲಕ್ಷ ಪ್ರತಿ ವರ್ಷ ಕೊಡಲಾಗುತ್ತೆ. ಗರಿಷ್ಠ ನಾಲ್ಕರಿಂದ ಐದು ಲಕ್ಷದವರೆಗೆ ಇದು ಹೋಗುತ್ತೆ. ಎಕ್ಸಾಮ್ ಅಲ್ಲಿ ಕೇಳ್ತಾರೆ ಮ್ಯಾಕ್ಸಿಮಮ್ ಎಷ್ಟು ಕೊಡ್ತಾರೆ, ಮಿನಿಮಮ್ ಎಷ್ಟು ಕೊಡ್ತಾರೆ ಅಂತ. ಹಾಗೆ ಬಡ್ಡಿ ದರ ಟೂ ಪರ್ಸೆಂಟ್ ಇರುತ್ತೆ. ಹಾಗೆ ಇದರಲ್ಲಿ ಕವರ್ ಆಗುವಂತಹ ವಿದ್ಯಾರ್ಥಿಗಳು ಯಾರ್ಯಾರು, ಕೆಟಗರಿ ಒನ್ ಹಾಗೆ two A, three A, three B ವಿದ್ಯಾರ್ಥಿಗಳು ಆಗಿರ್ತಾರೆ. ಹಾಗೇನೆ ಒನ್ಸ್ ಅಗೇನ್ ಅವರ ಆನ್ಯುವಲ್ ಇನ್ಕಮ್ ಎಷ್ಟಿರಬೇಕು, ಮೂರು ಪಾಯಿಂಟ್ ಐದು ಜೀರೋ ಲಕ್ಷಗಳು. ಆಯ್ತಾ? ಒಬ್ಬ ವಿದ್ಯಾರ್ಥಿ ಹೇಳ್ತಾ ಇದ್ರು ಎಂಟು ಲಕ್ಷ ಒಂದು ಇದೆಯಲ್ಲ ಸರ್ ಅದೇನಂತ ಹೇಳಿ. ಖಂಡಿತವಾಗಿಯೂ ಎಂಟು ಲಕ್ಷ ಅದು ಆಯ್ತಾ, ವಿದೇಶ ವಿದೇಶಕ್ಕೆ ಯಾರು ವಾಸಂಗ ವ್ಯಾಸಂಗಕ್ಕೆ ಹೋಗ್ತಾರಲ್ವಾ ಅಂತಹ ವಿದ್ಯಾರ್ಥಿಗಳ ಒಂದು ಆನ್ಯುವಲ್ ಇನ್ಕಮ್, ಅದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತೇವೆ. ಬಟ್ ಸದ್ಯಕ್ಕೆ ಅರ್ಥ ಮಾಡ್ಕೊಳ್ಳಿ, ಅರಿವು ಯೋಜನೆ ಇಂಡಿಯಾದಲ್ಲೇ ಓದ್ಕೋಬೇಕು ಅಂತಂದ್ರೆ ಇಷ್ಟು ಲಿಮಿಟ್ ಇರಬೇಕಾಗುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಸಾಮಾನ್ಯ ಪ್ರವೇಶ ಪರೀಕ್ಷೆ ಸಿಇಟಿ ಅಂತ ನಾವೇನ್ ಹೇಳ್ತೇವೆ ಅದರ ಮೂಲಕ ಪ್ರವೇಶ ಪಡೆದಿರ್ಬೇಕಾಗತ್ತೆ ಪ್ರಮುಖವಾಗಿ. ಹಾಗೆ ವ್ಯಾಸಂಗದ ಕೋರ್ಸ್ಗಳು ಯಾವ್ಯಾವ ಅಂತ ಹೇಳಿ ನೋಡೋದಾದ್ರೆ ಬಿಇ, ನಿನ್ನೆ ನಿಮ್ಗೆ ಹೇಳ್ತಾ ಇದ್ವಿ ಇಪ್ಪತ್ತೆಂಟು ಕೋರ್ಸ್ಗಳು ಅಂತ ಹೇಳಿ. ಸೊ ಯಾವ್ಯಾವ ಬರ್ತವೆ ಇದರಲ್ಲಿ, ಬಿಇ ಬರುತ್ತೆ ಸರ್ನ ನೋಡ್ತಾ ಇರ್ಬೋದು, ಬಿಇ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಅಂತ ನಾವೇನ್ ಹೇಳ್ತೇವೆ ಅದು. ಹಾಗೇನೆ M B B S course ಆಗಿರ್ಬೋದು, ಹಾಗೆ B M S, B D S, okay, B A M S, ಇದೆ ನೋಡಿ, ಓದ್ಕೊಳ್ಳಿ. M B A, M Tech ಪ್ರತಿಯೊಂದು ಇದೆ, ನೀವು ನೀಟಾಗಿ ಓದ್ಕೊಳ್ಳಿ. ಹಾಗೆ ಮರುಪಾವತಿ ರೀಪೇಮೆಂಟ್ ಮಾಡ್ಬೇಕಾ ಸರ್ ಈ ಲೋನ್ ತೆಗೆದುಕೊಂಡು? ಹೌದು, ಆಯ್ತಾ. ತೆಗೆದುಕೊಂಡು ಸುಮ್ಮನೆ ಇರೋದಲ್ಲ, ಸರ್ಕಾರಕ್ಕೆ ಏನ್ ಕೊಡ್ಬೇಕಾಗತ್ತೆ, ವಾಪಸ್ಸನ್ನ ಸಲ್ಲಿಸ್ಬೇಕಾಗತ್ತೆ. ಸೊ ಕೋರ್ಸ್ ಅವಧಿ ಮುಗಿದು ನಾಲ್ಕು ತಿಂಗಳುಗಳ ನಂತರ, ಇದನ್ನು ಎಕ್ಸಾಮ್ ಅಲ್ಲಿ ಕೇಳ್ತಾರೆ, ಯಾವಾಗ ಆ ವಿದ್ಯಾರ್ಥಿ ರೀಪೇಮೆಂಟ್ ಮಾಡ್ಕೋಬೇಕು ಅಂತ ಹೇಳಿ. ಆ ವಿದ್ಯಾರ್ಥಿದು ಕೋರ್ಸ್ ಕಂಪ್ಲೀಷನ್ ಆಗಿ ಫೋರ್ ಮಂತ್ ಆದ್ಮೇಲೆ ಅವ್ರೇನ್ ಮಾಡ್ಬೇಕು, ಮೂರು ವರ್ಷಗಳಲ್ಲಿ ಮೂರು ವರ್ಷಗಳಲ್ಲಿ ಪ್ರತಿ ಮಂತ್ಲಿ ಇ ಎಂ ಐ ತರ ಏನ್ ಇನ್ಸ್ಟಾಲ್ಮೆಂಟ್ ಅಲ್ಲಿ ಏನ್ ಮಾಡ್ಕೋಬೇಕು, ಅವರು ಪೇಮೆಂಟ್ ಅನ್ನ ಸರ್ಕಾರಕ್ಕೆ ಮಾಡ್ಲೇಬೇಕಾಗತ್ತೆ. ಯಾವ ತರ ಬ್ಯಾಂಕ್ ಅಲ್ಲಿ ನೀವು ಪರ್ಸನಲ್ ಲೋನ್ ತಗೊಳ್ತಿರಲ್ಲ, ಅದೇ ತರ ಇದನ್ನು ಸಹ ಕೆಲಸ ಮಾಡುತ್ತೆ. ಹಾಗೆ ಅಭ್ಯರ್ಥಿಗಳ ಆಯ್ಕೆಯನ್ನ ಯಾವ ತರ ಮಾಡ್ತಾರೆ ಸರ್ ಇದರಲ್ಲಿ ನೋಡಿ, ಕೆಇಎ ಕಡೆಯಿಂದ ಅಥವಾ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಈ ಕಾರ್ಯಕ್ರಮಕ್ಕೆ ಪ್ರವೇಶ ಪಡೆಯುವಂತಹ ವಿದ್ಯಾರ್ಥಿಗಳು ಅಲ್ಲದಂತಹ ಇತರೆ ಕೋರ್ಸ್ಗಳಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳನ್ನ ನಿನ್ನೆ ಕ್ಲಾಸಲ್ಲಿ ಹೇಳ್ತಾ ಇದ್ವಿ. ಆ ಒಂದು ಜಿಲ್ಲೆಯ ಜಿಲ್ಲಾ ಪಂಚಾಯಿತಿಯ C E O, okay, chief executive officers ಅಂತ ನಾವೇನ್ ಹೇಳ್ತೇವೆ, ಸೊ ಅವ್ರು ಏನ್ ಮಾಡ್ತಾರೆ, ಅವರ ಅಧ್ಯಕ್ಷತೆಯಲ್ಲಿ ಸೆಲೆಕ್ಷನ್ ಮಾಡಲಾಗುತ್ತೆ, depend upon the various parameters. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಏನ್ ಏನ್ ಮಾಡಿದೆ, ತನ್ನ ಒಂದು ಆನ್ಯುವಲ್ ರಿಪೋರ್ಟ್ ಅನ್ನ ಪ್ರತಿ ವರ್ಷ ಅದು ಪಬ್ಲಿಷ್ ಮಾಡುತ್ತೆ, ಸರಿನಾ? ಸೊ ಈ ಒಂದು ಯೋಜನೆಗೆ ನೋಡಿ ಎಷ್ಟೆಷ್ಟು ಅಮೌಂಟ್ ಅನ್ನ ಅದು ತೆಗೆದಿಟ್ಟಿದೆ, ಆಯ್ತಾ. ಇದನ್ನೆಲ್ಲ ಇಲ್ಲಿ ಕೊಟ್ಟಿದ್ದೇವೆ, ಓದ್ಕೊಳ್ಳಿ, ನೋಟ್ಸ್ ಅಲ್ಲಿ ಕೊಟ್ಟಿದ್ದೇವೆ, ಆಯ್ತಾ. ನೋಟ್ಸ್ ಬೇಕು ಅನ್ನೋದಾದ್ರೆ nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಿ ನೀವು ಪಡಿಬೋದು. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಎಷ್ಟು ತೆಗೆದಿಟ್ಟಿದ್ದಾರೆ, ಆಯ್ತಾ. ಹಾಗೆ ಎರಡು ಮೂರು ನಾಲ್ಕು ಐದನೇ ಕಂತಿನ ವಿದ್ಯಾರ್ಥಿಗಳಿಗೆ ಎಷ್ಟು ಅಮೌಂಟ್ ಸಿಗ್ತಾ ಇದೆ, ಆಯ್ತಾ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಎಷ್ಟು ಅಮೌಂಟ್ ಅನ್ನು ತೆಗೆದಿಡ್ತಾ ಇದ್ದಾರೆ, ಪ್ರತಿಯೊಂದು ಮ್ಯಾಟರ್ ಆಗುತ್ತೆ ಎಕ್ಸಾಮ್ ಅಲ್ಲಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ಸಾಲದ ಉದ್ದೇಶಗಳು ಓದ್ಕೊಳ್ಳಿ, ಆಯ್ತಾ. ನಿಮ್ಗೆಲ್ಲ ಗೊತ್ತಿರುತ್ತೆ, ಏನು ಬಡ ವಿದ್ಯಾರ್ಥಿಗಳಿರ್ತಾರೆ, ಅವರ ದಾಖಲಾತಿಯನ್ನು ಹೆಚ್ಚಿಸಬೇಕು ಉನ್ನತ ಶಿಕ್ಷಣದಲ್ಲಿ ಅವೆಲ್ಲ. ಹಾಗೆ ಆರ್ಥಿಕ ಅಡಚಣೆಗಳಿಂದ ಏನು ಎಜುಕೇಶನ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ, ಅವ್ರನ್ನ ಸಕ್ರಿಯಗೊಳಿಸೋದಕ್ಕೆ. ಹಾಗೆ ವಿದ್ಯಾರ್ಥಿಗಳನ್ನ ಏನು ಕಾಂಪಿಟೇಟಿವ್ ಮಾರ್ಕೆಟ್ ಇದೆ ಇವತ್ತು, ಇನ್ನೋವೇಷನ್ ಅಂತ ನಾವೇನ್ ಹೇಳ್ತೇವೆ, ಅದರಲ್ಲಿ ಮುಂದೆ ತರೋದಕ್ಕೆ, ಮುಖ್ಯ ವಾಹಿನಿಗೆ ತರೋದಕ್ಕೆ, ಮೇನ್ ಸ್ಟ್ರೀಮ್ ಅಂತ ಹೇಳ್ತಾರಲ್ವ, ಅದರಲ್ಲಿ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹಿಸೋದಕ್ಕೆ, ಆಯ್ತಾ. ಸರ್ಕಾರ ಲಿಫ್ಟ್ ಮಾಡ್ಲಿಲ್ಲ ಅಂತಂದ್ರೆ ಬಡ ವಿದ್ಯಾರ್ಥಿಗಳನ್ನ ಆ ಒಂದು ರಾಜ್ಯ, ಆ ಒಂದು ದೇಶ ಏನಾಗುತ್ತೆ, ಕಂಪ್ಲೀಟ್ ಆಗಿ ಬಡತನಕ್ಕೆ ಹೋಗುತ್ತೆ, ದಿವಾಳಿ ಆಗುತ್ತೆ. ಸೊ ಹಾಗಾಗಿ ಅದನ್ನ ತಡೆಯುವಂತ ಉದ್ದೇಶದಿಂದ ಮೇನ್ ಸ್ಟ್ರೀಮಿಗೆ ತರೋದಕ್ಕೆ ಸರ್ಕಾರ ಏನ್ ಮಾಡುತ್ತೆ, ಪ್ರತಿ ವರ್ಷ ಅವರಿಗೆ ಅರಿವು ಯೋಜನೆಯನ್ನ ಜಾರಿಗೆ ಮಾಡುತ್ತೆ. ಹಾಗೆ ಈ ಒಂದು ಯೋಜನೆಯಡಿಯಲ್ಲಿ ಆಲ್ರೆಡಿ ನಾವು ಹೇಳಿದ ಹಾಗೆ ವರ್ಗ one, two A, three A, three B ವಿದ್ಯಾರ್ಥಿಗಳಿಗೆ ಈ ಒಂದು ಲೋನ್ ಅನ್ನು ಕೊಡಲಾಗುತ್ತೆ. ಹಾಗೆ ಅವ್ರನ್ನ ಉತ್ತೇಜಿಸಲು ಈ ಒಂದು ಕಾರ್ಯಕ್ರಮವನ್ನು ಜಾರಿಗೆ ಮಾಡಲಾಗಿದೆ. ಹಾಗೇನೆ ಬಹಳ ಮುಖ್ಯವಾಗಿ ಈ ಒಂದು ವಿಡಿಯೋದ ಕೊನೆಯ ಟಾಪಿಕ್ ನ ಹೇಳಿ ಈ ಒಂದು ವಿಡಿಯೋನ ಮುಗಿಸೋಣ. ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಕುರಿತು ಸ್ವಲ್ಪ ನಿಮಗೋಸ್ಕರ ಇಲ್ಲಿ ಕೊಟ್ಟಿದ್ದೇವೆ ನೋಡಿ, ಅದನ್ನ ಈಗ ಹೇಳ್ತಾ ಇದ್ದೇವೆ ನೋಡಿ. ಇದರ ಒಂದು ಈಗ ಸದ್ಯಕ್ಕೆ ಮ್ಯಾನೇಜಿಂಗ್ ಡೈರೆಕ್ಟರ್ ಅಂತ ಹೇಳ್ತಾರೆ, ಅದು ಯಾರಿದ್ದಾರೆ ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳು ಇರಬಹುದು. Kantharaju K G S, okay, Kantharaju sir is the ವ್ಯವಸ್ಥಾಪಕ ನಿರ್ದೇಶಕರು of D Devaraj Urs backward class development corporation ಏನಿದೆ ಅದ್ರದ್ದು.
ಹಾಗೇನೆ ಚೇರ್ಮನ್ ಯಾರಿದ್ದಾರೆ ಸರ್ ಇದ್ರದ್ದು? ಶ್ರೀ ಕೀರ್ತಿ ಗಣೇಶ್. ಓಕೆ, ಶ್ರೀ ಕೀರ್ತಿ ಓಕೆ ಶ್ರೀ ಕೀರ್ತಿ ಗಣೇಶ್ ಕೀರ್ತಿ ಗಣೇಶ್ ಅವರೇನಿದ್ದಾರೆ ಚೇರ್ಮನ್ ಆಗಿರ್ತಾರೆ ಇದ್ರದ್ದು D D Devaraju Arasu backward classes development corporation. ಹಾಗೆ ಸರ್ ಇದಕ್ಕೆ ಸೆಕ್ರೆಟರಿ ಯಾರಿದ್ದಾರೆ ಸರ್ ಈಗ ಸದ್ಯಕ್ಕೆ? Secretary okay secretary I A S ಕ್ಯಾಡರ್ನ ಅಧಿಕಾರಿಗಳು ಇದಕ್ಕೆ ಅಪಾಯಿಂಟ್ ಆಗಿರ್ತಾರೆ. Shrimati Satyavathi, okay Satyavathi M madam ಅವರೇನಿದ್ದಾರೆ, ಸತ್ಯವತಿ ಸತ್ಯವತಿ madam M ಇದ್ದಾರೆ. So she is I A S officer. ಅವ್ರೇನಿದ್ದಾರೆ secretary ಆಗಿರ್ತಾರೆ. ಯಾವ ಒಂದು ಅಭಿವೃದ್ಧಿ ನಿಗಮಕ್ಕೆ? ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮಕ್ಕೆ. ಹಾಗೇನೆ ಈ ಒಂದು D Devaraju development board corporation ಏನಿದೆ ಇದು ಯಾವಾಗ ಸರ್ ಆರಂಭ ಆಯಿತು ಅಂತ ಹೇಳಿ ನೋಡೋದಾದ್ರೆ ಹತ್ತೊಂಬತ್ ನೂರ ಐವತ್ತಾರರ ಕಂಪನಿ ಕಾಯ್ದೆ ಅಡಿಯಲ್ಲಿ ನೈನ್ಟೀನ್ ಸೆವೆಂಟಿ ಸೆವೆನ್ ಟೆನ್ ಇಪ್ಪತ್ತೆಂಟು ಓಕೆ ಇಪ್ಪತ್ತೆಂಟು ಹತ್ತು ಎರಡು ಸಾರಿ ನೈನ್ಟೀನ್ ಸೆವೆಂಟಿ ಸೆವೆನ್ ರಂದು ಏನ್ ಮಾಡಲಾಗುತ್ತೆ, ಈ ಒಂದು ನಿಗಮ ಅಭಿವೃದ್ಧಿ ಮಂಡಳಿಯನ್ನ ಆರಂಭ ಮಾಡಲಾಗುತ್ತೆ. ಬಹಳ ಇಂಪಾರ್ಟೆಂಟ್, ಡೈರೆಕ್ಟ್ ಪ್ರಶ್ನೆ ಬಂದ್ರೆ ಬರಬಹುದು. ಹಾಗೇನೆ ಈ ಒಂದು ಅವಾಗ ನೋಡಿ ಅದರ ಹೆಸರೇನಿತ್ತು, ಕರ್ನಾಟಕ ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಂತೇಳಿ ಅದರ ಒಂದು ಹೆಸರನ್ನ ಇತ್ತು. ಎರಡು ಸಾವಿರದ ಐದರಲ್ಲಿ ಆಯ್ತಾ, ಎರಡ್ ಸಾವಿರದ ಐದು ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಐದರಲ್ಲಿ ಈ ಒಂದು ನೋಡ್ತಾ ಇರ್ಬೋದು ಸರ್ಕಾರದ ಆದೇಶ ಸಂಖ್ಯೆ ಎರಡ್ ಸಾವಿರದ ಐದರ ಆದೇಶ ಸಂಖ್ಯೆ. ಮುಖ್ಯಮಂತ್ರಿ ಡಿ ದೇವರಾಜ ಅರಸು ಏನಿದ್ರು ಅವರ ಒಂದು ಸ್ಮರಣಾರ್ಥ ಆಯ್ತಾ, ಅವರು ಕೊಟ್ಟಂತಹ ಕಾಂಟ್ರಿಬ್ಯೂಷನ್ ನ ನೆನಪು ಮಾಡ್ಕೊಳ್ತಾ ಅವರ ಹೆಸರನ್ನ ಏನ್ ಮಾಡಲಾಗುತ್ತೆ, ಈ ಒಂದು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮಕ್ಕೆ ಅವರದ್ದೇ ಹೆಸರನ್ನ ಇಡಲಾಗುತ್ತೆ. ಸೊ ಈ ಮೂಲಕ ಏನಾಗುತ್ತೆ, it is called D Devaraj Urs, okay D Devaraj Urs okay backward classes development corporation ಅಂತ ಹೇಳ್ತಾರೆ. ಯಾವಾಗ ಚೇಂಜ್ ಮಾಡಲಾಯಿತು? ಟೂ ತೌಸಂಡ್ ಫೈವ್ ಅಲ್ಲಿ. ಸರ್ ಇವೆಲ್ಲ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ನಿಂದ ಬಹಳ ಇಂಪಾರ್ಟೆಂಟ್ ಸರ್, ಹೌದು. ಹಾಗೇನೆ ಈ ಒಂದು ಡೆವಲಪ್ಮೆಂಟ್ ಬೋರ್ಡ್ ಕಾರ್ಪೊರೇಷನ್ ಏನಿದೆ ಏನೆಲ್ಲ ಮಾಡುತ್ತೆ ಸರ್? ಇದು ವಿವಿಧ ಕಾರ್ಯಕ್ರಮಗಳನ್ನ ಮಾಡುತ್ತೆ. ಬರೀ ಅರಿವು ಗಂಗಾ ಕಲ್ಯಾಣ ಅಷ್ಟೇ ಅಲ್ಲ, ತುಂಬಾ ಕಾರ್ಯಕ್ರಮಗಳು ಇದಾವೆ ಸರ್ನ, ಅದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತಾ ಇರ್ತೇವೆ. ಹಿಂದುಳಿದ ವರ್ಗಗಳ ಜೀವನವನ್ನ ಸುಧಾರಿಸುವಂತಹ ಒಂದು ಕೆಲಸವನ್ನ ಇದು ಮಾಡುತ್ತೆ. ಜೊತೆಗೆ ವ್ಯಾಪಕವಾದ ಚಟುವಟಿಕೆಗಳನ್ನ ಅದು ನಡೆಸ್ತಾ ಇದೆ to lift the backward classes people including students. So ಹಾಗಾಗಿ ಇಲಾಖೆ ಚಟುವಟಿಕೆಗಳು ಯಾವ್ಯಾವ ಅಂತ ಹೇಳಿ ನಿಮಗೆ ಹೇಳೋದಾದ್ರೆ ಸಹಾಯಧನವನ್ನ ಇದು ಪ್ರಮುಖವಾಗಿ ಮಾಡ್ತಾ ಇರುತ್ತೆ. ರಾಜ್ಯ ಮಟ್ಟದ ರಾಷ್ಟ್ರೀಯ ಮಟ್ಟದ ಆ, ಯೋಜನೆಗಳನ್ನ ಅದು ಏನ್ ಮಾಡ್ತಾ ಇರುತ್ತೆ, ತನ್ನ ಮೂಲಕ ಜಾರಿಗೆ ಮಾಡ್ತಾ ಇರುತ್ತೆ. Such as Chaitanya subsidy cum soft loan, D Devaraj Urs ವೈಯಕ್ತಿಕ ಸಾಲ ಯೋಜನೆ, ಹಾಗೆ ಸಾಂಪ್ರದಾಯಿಕ ಕುಶಲಕರ್ಮಿಗಳು ಮತ್ತೆ ಉದ್ಯೋಗಿಗಳ ಗುಂಪುಗಳಿಗೆ ಸಹಾಯ ಸಹಾಯ ಮಾಡೋದಾಗಿರ್ಬೋದು. ಜೊತೆಗೆ ನಿಮ್ಮ ಎಕ್ಸಾಮ್ಗೆ ಇರುವಂತಹ ಗಂಗಾ ಕಲ್ಯಾಣ ಯೋಜನೆ, ಅರಿವು ಶೈಕ್ಷಣಿಕ ಯೋಜನೆ, ಮೈಕ್ರೋ ಕ್ರೆಡಿಟ್ ಯೋಜನೆ, ಹಾಗೇನೆ ಈ N B C F D C ಯೋಜನೆಗಳು ಅಂತ ಹೇಳ್ತಾರೆ. ಏನ್ ಸರ್ ಇದು N N B C F D C ಅಂತಂದ್ರೆ ಏನು? National Backward Classes Finance and Development Corporation ಅಂತ ಹೇಳ್ತಾರೆ. ರಾಷ್ಟ್ರೀಯ ಮಟ್ಟದಲ್ಲಿ ಏನು ಹಿಂದುಳಿದ ವರ್ಗದ ಜನರಿಗೆ ಒಂದು ಆರ್ಥಿಕವಾಗಿ ಸಹಾಯ ಮಾಡೋದಕ್ಕೆ ಒಂದು ಬೋರ್ಡ್ ಇದೆ ಅಲ್ವಾ, ಅದನ್ನ N B C F D C ಅಂತ ಹೇಳಿ ಕರೀತಾರೆ. ಅದೇನ್ ಮಾಡುತ್ತೆ, ಪ್ರತಿ ವರ್ಷ ಯೋಜನೆಗಳನ್ನ ಜಾರಿಗೆ ತರ್ತಾ ಇತ್ತೆ. ಸೊ ಅದನ್ನು ಸಹ ಈ ಒಂದು ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಏನ್ ಮಾಡುತ್ತೆ, ಜಾರಿಗೆ ತರುತ್ತೆ. ಆಯ್ತಾ? ಅವಧಿ ಸಾಲ ಅಂತ ಹೇಳಿ ಕೊಡ್ತಾರೆ, ಟರ್ಮ್ ಲೋನ್ ಅಂತ ಹೇಳಿ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಹಾಗೆ ಮಹಿಳೆಯರಿಗಾಗಿ ಮೈಕ್ರೋ ಫೈನಾನ್ಸ್ ಯೋಜನೆ, ಹಾಗೆ ಮೈಕ್ರೋ ಫೈನಾನ್ಸ್, ಹಾಗೆ ವೈಯಕ್ತಿಕ ಸಣ್ಣ ಸಾಲ ಯೋಜನೆ, ಇಂಡಿವಿಜುವಲ್ ಲೋನ್ ಸ್ಕೀಮ್ ಅಂತ ಹೇಳಿ ಹೇಳ್ತಾರೆ. ಸೊ ಈ ಎಲ್ಲಾ ಯೋಜನೆಗಳನ್ನ ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮ ಏನಿದೆ ಅದು ಏನ್ ಮಾಡುತ್ತೆ, ಜಾರಿಗೆ ತರುತ್ತೆ. ಸರಿನಾ? ಸೊ I hope ನಿಮಗೆ ಪ್ರತಿಯೊಂದು ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೇವೆ. ಈ ಒಂದು ಡಿ ದೇವರಾಜ ಅರಸು ಅಭಿವೃದ್ಧಿ ನಿಗಮವನ್ನ ನೈನ್ಟೀನ್ ಸೆವೆಂಟಿ ಸೆವೆನ್ ರಂದು ಸ್ಥಾಪನೆ ಮಾಡಲಾಯಿತು, ಹತ್ತೊಂಬತ್ ನೂರ ಐವತ್ತಾರರ ಕಂಪನಿ ಕಾಯ್ದೆ ಅಡಿಯಲ್ಲಿ. ಎರಡು ಸಾವಿರ ಐದು ಇಪ್ಪತ್ತೆಂಟು ಹತ್ತಕ್ಕೆ ಏನ್ ಮಾಡಲಾಗುತ್ತೆ, ಇದಕ್ಕೆ ರೀನೇಮ್ ಮಾಡಲಾಗುತ್ತೆ. ಡಿ ದೇವರಾಜ ಅರಸು ಅವರ ಸ್ಮರಣಾರ್ಥ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮ ಅಂತೇಳಿ ಇದನ್ನ ಮರುನಾಮಕರಣ ಮಾಡ್ತಾರೆ. ಹಾಗೆ ಈಗ ಸದ್ಯಕ್ಕೆ ಅದರ ಮ್ಯಾನೇಜಿಂಗ್ ಡೈರೆಕ್ಟರ್ ಯಾರಿದ್ದಾರೆ, ಹಾಗೆ ಅದರ ಚೇರ್ಮನ್ ಯಾರಿದ್ದಾರೆ, ಹಾಗೆ ಅದರ ಒಬ್ಬ ಸೆಕ್ರೆಟರಿ ಯಾರಿದ್ದಾರೆ, ಪ್ರತಿಯೊಂದು ನಿಮಗೆ ಗೊತ್ತಾಗಿದೆ. ಆಯ್ತಾ? ಹಾಗೆ ಇದು ಏನೇನ್ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಾಗಿದೆ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಈ ಒಂದು ಅರಿವು ಯೋಜನೆಗೆ ಇರಬೇಕಾಗಿರುವಂತಹ ಸರ್ಕಾರ ಫಿಕ್ಸ್ ಮಾಡಿರುವಂತಹ ಅರ್ಹತೆಗಳೇನು, ಹಾಗೇನೆ ಬಹಳ ಮುಖ್ಯವಾಗಿ ಏನೆಲ್ಲ ಡಾಕ್ಯುಮೆಂಟ್ ಆ ವಿದ್ಯಾರ್ಥಿ ನೀಡಬೇಕಾಗತ್ತೆ ನಿಗಮಕ್ಕೆ, ಯಾವ ತರ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಆಫ್ಲೈನ್ ನಲ್ಲಿ ಸಲ್ಲಿಸುವಾಗ ಏನೇನ್ ಕೊಡ್ಬೇಕು, ಆನ್ಲೈನ್ ನಲ್ಲಿ ಸಲ್ಲಿಸುವಾಗ ಏನೇನ್ ಕೊಡ್ಬೇಕು, ಹಾಗೆ ಬಹಳ ಇಂಪಾರ್ಟೆಂಟ್ ನೋಡಿ ಆಯ್ಕೆ ವಿಧಾನ. ಇದ್ರ ಮೇಲೆ ಖಂಡಿತವಾಗಿಯೂ ಏನಿಲ್ಲ ಅಂದ್ರೂ ಒಂದು ಮೂರರಿಂದ ಐದು ಕ್ವಶನ್ ಡೈರೆಕ್ಟ್ ಆಗಿ ಬರ್ಬೋದು. ಆಯ್ತಾ? ಈ ಎಲ್ಲ ಟಾಪಿಕ್ಸ್ ಗಳ ಮೇಲೆ ಇಷ್ಟೊತ್ತು ನಾವೇನ್ ಡಿಸ್ಕಸ್ ಮಾಡ್ತಾ ಇದ್ದೇವೆ ಅದರಲ್ಲಿ ಅದರಲ್ಲಿ ಇದನ್ನು ಒಂದು ಆಯ್ಕೆ ವಿಧಾನ ಯಾವ ತರ ಮಾಡ್ತಾರೆ, ಆಯ್ತಾ? ಅದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಿಮಗೆ ತಿಳಿಸ್ತಾ ಹೋಗ್ತೇವೆ. ಒನ್ಸ್ ಅಗೇನ್ ನೋಡಿ, ನೋಟ್ಸ್ ತುಂಬಾನೇ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ. ಮತ್ತೆ ಗಂಗಾ ಕಲ್ಯಾಣ ಯೋಜನೆಯ ನೋಟ್ಸ್ಗಳು ಬೇಕಾದ್ರೆ nine four eight three one double two three one nine ಈ ನಂಬರ್ಗೆ ವಾಟ್ಸ್ಆಪ್ ಮಾಡಬಹುದು. ಅಥವಾ ನಿಮಗೆ ಈ ಹಿಂದೆ ಮಾಡಿದಂತಹ ಭಾರತದ ಮೀಸಲಾತಿ ವ್ಯವಸ್ಥೆ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಅರಿವು ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್, ಈ ಎಲ್ಲಾ ಯೋಜನೆಯ ನೋಟ್ಸ್ಗಳು ಬೇಕಾದ್ರೆ ಕೇವಲ ಒನ್ ಸೆವೆಂಟಿ ಸೆವೆನ್ಗೆ ಸಿಗುತ್ತೆ. ಆಸ್ಪಿರೆಂಟ್ಸ್ ಮಾಡಬೇಕಾಗಿರೋದೇನು, nine four eight three one double two three one nine ನಂಬರ್ಗೆ ವಾಟ್ಸ್ಆಪ್ ಮಾಡಿ ಪಡಿಬಹುದು ಅಂತ ಹೇಳ್ತಾ, thank you for listening. God bless you all.